ಹಲೋ ಫ್ರೆಂಡ್ಸ್, ನಾನು ನಿಮ್ಮ Renuka Harish. ಏನಪ್ಪ ವಿಶೇಷ ಅಂದ್ರೆ ಅಂತ ಅಂದರೆ ಇವತ್ತು ನಮ್ಮ ಊರಿನಲ್ಲಿ Union day ಮಾಡ್ತಿದ್ದಾರೆ ಸ್ಕೂಲಲ್ಲಿ. ಎಲ್ಲರೂ ಪ್ರೈವೇಟ್ ಸ್ಕೂಲಲ್ಲೇ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾರೆ. ನಮ್ಮೂರಿನಲ್ಲಿ ಇವತ್ತು ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾರೆ, ಹೇಗೆಲ್ಲ ಮಾಡ್ತೀವಿ ಅಂತ ಫುಲ್ ವೀಡಿಯೋ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿ ಮಾಡ್ತಿದ್ದಾರೆ, ಸ್ಟೇಜೆಲ್ಲ ಹಾಕ್ಸಿ ರೆಡಿ ಮಾಡ್ತಿದ್ದಾರೆ. ಇನ್ನು ಇನ್ನೇನು ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ತುಂಬ ಜನ ಸೇರ್ತಾರೆ ಫ್ರೆಂಡ್ಸ್. ಎಷ್ಟು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಎಲ್ಲರೂ. ಮಕ್ಕಳೆಲ್ಲ ರೆಡಿ ಮಾಡ್ಕೊತಿದ್ರು, ಇನ್ನು ರೆಡಿ ಆಯ್ತಾಯಿದ್ರು ನೋಡಿ. ಎಲ್ಲ ಹುಡುಗರೆಲ್ಲ ರೆಡಿ ಆಗ್ತಿದ್ದಾರೆ ಮಕ್ಕಳು. ನಾ ಮತ್ತೆ ಸ್ಕೂಲ್ಗೆ ಹೋಗೋದ್ರಿಂದ ನಾನು ಅವಾಗವಾಗ ಸ್ಕೂಲ್ಗೆ ಹೋಗ್ತಾಯಿರ್ತೀನಿ. ನಿನ್ನೆ ಎಲ್ಲ ರಿಹರ್ಸಲೆಲ್ಲ ಮಾಡಿಸಿದ್ವಿ ನಾವೇ. ನೋಡಿ, ಎಲ್ಲರೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡೋದು ಮಾಡ್ತಾರೆ ನೋಡಿ ಫ್ರೆಂಡ್ಸ್. ನೀವೇ ಎಲ್ಲ ರೆಡಿ ಆಗ್ತಿದ್ದಾರೆ, ಇನ್ನೇನು ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಸ್ಕೂಲಲ್ಲಿ ಇರೋದು ಮೂವತ್ತು ಜನ, ಮೂವತ್ತು ಜನನೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಒಬ್ರೂ ಬಿಡ್ದಂಗೆ ಎಲ್ಲರನ್ನೂ ತೊಗೊಂಡು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಆ ಥರ ಮಾಡ್ತಾರೆ. ಈಗ ಪ್ರೈವೇಟ್ ಸ್ಕೂಲಲ್ಲಾದರೆ ಯಾರು ಚೆನ್ನಾಗಿ ಮಾಡ್ತಾರೋ ಅವ್ರನ್ನ ಮಾತ್ರ ಮುಂದಕ್ಕೆ ತೊಗೊಂಡು, ಬೇಕಿಲ್ಲದೆ ಚೆನ್ನಾಗಿ ಮಾಡದೆ ಬರದೇ ಇರೋ ಡ್ಯಾನ್ಸ್ನೆಲ್ಲ ಅವ್ರನ್ನೆಲ್ಲ ಹಿಂದೆ ಉಳಿಸ್ಬಿಡ್ತಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಆ ಥರ ಅಲ್ಲ, ಎಲ್ಲರೂ ಎಲ್ಲರೂ ಮುಂದೆ ಬರಬೇಕು ಅಂತ ಬರದೇ ಇರೋರ್ಗೂ ಹೇಳ್ಕೊಟ್ಟು ಕಲಿಸಿ ಪ್ರೋಗ್ರಾಮ್ ಎಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್.
ಬರ್ತೀನಿ ಬರ್ತೀನಿ.
ನೋಡಿ ಹೇಗಿತ್ತು ಅಂತ ಹೇಳಿ.
ಓಲೆ ತಿರುಗ್ತಾ ಇದ್ರ ಆ ಕಡೆ ಆಮೇಲೆ.
ಭರತನಾಟ್ಯನ ಇವ್ರದ್ದು.
ಓಯ್ ಸೈಡ್.
ಪಾಪ, ಏ ಎಲ್ಲ ಕುತ್ಕೊ ಹೋಗ್ರಿ, ಕುತ್ಕೋಗ್ರಿ, ಈ ಕಡೆ ಬೈಲಿ, ಸೈಡ್ ಬರ್ರಿ. ಹಾ, ಏನವ ಹೋಯ್ತಾಯ್ತಾ?
ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮವನ್ನ ಕಿಟ್ಟಣ್ಣ ಅವರು ನಡೆಸ್ಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೀನಿ. ಮುಂದಿನ ಸ್ಪರ್ಧೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು. ನಮ್ಮ ಶಾಲೆಯಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನ ಗುರುತಿಸಿಕೊಂಡಿರುವಂತ ಖುಷಿ ಥರ್ಡ್ ಪ್ರೈಸ್.
ಎಲ್ಲಿದ್ಯಮ್ಮ? ಎಲ್ಲಿ?
ಎಲ್ಲೈತಂತೆ ಅದೇನೋ ಪಾಪ ನಾನು ನೋಡ್ಬೇಕು. ಎಲ್ಲಮ್ಮ ಎಲ್ಲೇ? ಹಾ.
ಅಲ್ಲೇ ಹತ್ತೋಗಿ ಅಲ್ಲ, ಏ ಅಲ್ಲಾಸೆ ಅತ್ತೆ ಖುಷಿ.
ಎಲ್ಲಿದ್ದೆ ಪಾಪ?
ಪ್ರತಿಭಾನ್ವಿತ ವಿದ್ಯಾರ್ಥಿಗಳು, ನಮ್ಮ ಶಾಲೆಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು. ಮೊದಲನೆಯದಾಗಿ first prize Deepika.
Hello, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಮಕ್ಕಳು ಮಕ್ಕಳು ಬಹುಮಾನವನ್ನು ಪಡಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಚಪ್ಪಾಳೆ ಮೂಲಕ.
Deepika first prize, second prize fifth Shravani. Next ಸ್ವಾಗತ ನೃತ್ಯಕ್ಕೆ ರೆಡಿ ಆಗ್ಬೇಕು ಅಂತ ಹೇಳಿ ಮಕ್ಕಳನ್ನ.
ಕೂರಿ ಕೂರಿ. ಅಟೆಂಡೆನ್ಸ್ ಹಾಕ್ತಿದ್ರೆ ಹೇಳ್ರಪ್ಪ ಎಲ್ಲರೂ. ಮಾದ ಮುರಾರಿ ಮಲ್ಲ ಮುನಿಯ ಸಿಟ್ಟ ತರುಣ ತ್ರಿನೇಶ್ ಹರ್ಷ ಶ್ರೀನಿವಾಸ್ ಚೇತನ್ ಭಗೀರಥ ಯಶವಂತ್.
ಸುಂದರಂ ನಾದವೇದ ಕಾವ್ಯಂ ನಟರಾಜ ಸುಂದರಂ ರಾಗತಾಳನಾಟ್ಯಂ ನಟರಾಜ ಸುಂದರಂ ನಾದವೇದ ಕಾವ್ಯಂ ನಟರಾಜ ಸುಂದರಂ.
ಆವಾಗಿಂದ ಆಡ್ತಿದ್ರಲ್ವ ಇದನ್ನ? ಸುಮ್ಮನೆ ಮಾತಾಡ್ಬೇಡ, ವಿಡಿಯೋ ಮಾಡ್ತಿದ್ದೀನಿ. ಸೈಡ್.
ಹಲೋ ಫ್ರೆಂಡ್ಸ್, ನೋಡಿದ್ರಲ್ಲ ಎಲ್ಲ ಪರ್ಫಾರ್ಮೆನ್ಸ್ ಹೇಗಿತ್ತು ಅಂತ, Union day ಎಷ್ಟು ಚೆನ್ನಾಗಾಯಿತು ಅಂತ. ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಪ್ರೈವೇಟ್ ಸ್ಕೂಲ್ಗೆ ಮಕ್ಕಳಿಗಿಂತ ಮೀರಿಸಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ನೀವೇ ನೋಡಿ ಕಮೆಂಟ್ಸ್ ಮಾಡಿ ಹೇಗಿದೆ ಅಂತ. ಆ, ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you friends.